Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friend, ತುಂಬಾ ದಿನಗಳಿಂದ ವಿಡಿಯೋಗಳನ್ನ ಮಾಡಕ್ ಆಗ್ತಾ ಇಲ್ಲ, ಅಪ್ಲೋಡ್ ಮಾಡಕ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸ್ವಲ್ಪ ಇನ್ಕನ್ವೀನಿಯಂಟ್ ಆಗಿರ್ತಕ್ಕಂತಹ ಪ್ಲೇಸ್ ಅಲ್ಲಿ ಸ್ಟೇ ಆಗಿರೋದ್ರಿಂದ ರೆಗ್ಯುಲರ್ ಆಗಿ ಕ್ಲಾಸಸ್ ಗಳನ್ನ ಅಥವಾ ವಿಡಿಯೋಗಳನ್ನ ಅಥವಾ ಇನ್ಫಾರ್ಮೇಶನ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಟ್ ತುಂಬಾ ಅಭ್ಯರ್ಥಿಗಳು ಕಮೆಂಟ್ಸ್ ಗಳನ್ನ ಮಾಡಿದ್ರಿ, ಮತ್ತೆ ಪರ್ಸನಲ್ ಆಗಿಯೂ ಕೂಡ ಕೇಳ್ತಾ ಇದ್ರಿ, ಈ ಸಿ ಟಿ ಇ ಟಿ ಬಗ್ಗೆ ಸ್ವಲ್ಪ ಗೊಂದಲ ಉಂಟಾಗಿದೆ, ಅದನ್ನ ಕ್ಲಾರಿಫೈ ಮಾಡಿ ಕೊಡಿ ಸರ್ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇವತ್ತು ಈ ಸಿ ಟಿ ಇ ಟಿ ಬಗ್ಗೆ ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಒಂದ್ ಎಂಟರಿಂದ ಹತ್ತು ನಿಮಿಷ ನೀಟಾಗಿ ನೀವು ಕುಂತ್ಕೊಂಡು ಈ ವಿಡಿಯೋನ ನೋಡಿದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಕನ್ಫ್ಯೂಷನ್ ಕೂಡ ನಿಮಗೆ ಇರೋದಿಲ್ಲ. ಸೊ ಒಂದ್ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾನ್ ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೆ ಈ ವಿಡಿಯೋನ ನಿಮ್ಮ ಎಲ್ಲಾ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಸಿ ಟಿ ಟಿ ಗೆ ಪ್ರಿಪರೇಷನ್ ನಡೆಸ್ತಾ ಇದ್ರಿ, ಟಿ ಟಿ ಗೆ ಪ್ರಿಪರೇಷನ್ ನಡೆಸ್ತಾ ಇದ್ರಿ, ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಈ ವಿಡಿಯೋನ ಸೆಂಡ್ ಮಾಡಿ. ಹಾಗೆ ಏನಾದ್ರು ಡೌಟ್ಸ್ ಗಳಿದ್ರೆ ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದಾದ್ಮೇಲೆ ಡೌಟ್ಸ್ ಗಳಿದ್ರೆ ನಿಮ್ಮ ಡೌಟ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಆನ್ಸರ್ ಕೊಡುವಂತಹ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದೀವಿ. ಹಾಗೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲನೇ ಪಾಯಿಂಟ್ ಏನಂತ ಹೇಳಿದ್ರೆ, ಸಿ ಟಿ ಟಿ ಅಲ್ಲಿ ಆ ಎರಡು ಪೇಪರ್ ಗಳಿತ್ತು ಇಷ್ಟು ದಿನ. ಒಂದರಿಂದ ಐದನೇ ತರಗತಿಯವರೆಗೆ ಪೇಪರ್ ಒನ್ ಅಂತ ಇತ್ತು, ಆರರಿಂದ ಎಂಟನೇ ವರ್ಗಕ್ಕೆ ಪೇಪರ್ ಟೂ ಅಂತ ಇತ್ತು. ಅದೇ ಸೇಮ್ ಪ್ಯಾಟರ್ನ್ ನಮ್ಮ ಸ್ಟೇಟ್ ಗೌರ್ಮೆಂಟ್ ಕೂಡ ಅಳವಡಿಸ್ ಅಳವಡಿಸ್ಕೊಂಡು ನಮಗೆ ಟಿ ಟಿ ಅನ್ನ ಮಾಡ್ತಾ ಇದೆ. ಒಂದರಿಂದ ಫಿಫ್ತ್ ವರೆಗೂ paper one, six to eight paper two ಅಂತ ಹೇಳಿ ಟಿ ಟಿ ಅನ್ನು ಕೂಡ ಕಂಡಕ್ಟ್ ಮಾಡ್ತಾ ಇದೆ. ಬಟ್ ಇವಾಗ ಏನಾಗ್ತಾ ಇದೆ, ಸಿ ಟಿ ಟಿ ಅಲ್ಲಿ ನಾಲ್ಕು ಹಂತದಲ್ಲಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಬೇಕು, ಅಂದ್ರೆ ನಾಲ್ಕು ಪೇಪರ್ ಅನ್ನು ನಾವು ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡ್ತಾ ಇದ್ದಾರೆ. ಈ ಅನೌನ್ಸ್ಮೆಂಟ್ ಆಗಿದೆ ಆಗಿದೆ ತುಂಬಾ ಅಭ್ಯರ್ಥಿಗಳಲ್ಲಿ ಗೊಂದಲಗಳು ಉಂಟಾಗಿದೆ. ನಾನು ನಿಮ್ಗೆ ಅದನ್ನ ಡೀಟೇಲ್ ಆಗಿ ಬರೆದು ತೋರಿಸ್ಬೇಕು ಅಂತ ಹೇಳಿದ್ರೆ ಇಲ್ಲಿ ನಮಗೆ ಬೋರ್ಡ್ ಅವೈಲೇಬಲ್ ಇಲ್ಲದೆ ಇರೋದ್ರಿಂದ ನಾನು ಒಂದಷ್ಟು ಪಾಯಿಂಟ್ಸ್ ಗಳನ್ನ ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಮೊದಲನೇ ಪಾಯಿಂಟ್ ಏನಂತ ಹೇಳಿದ್ರೆ, ನಾಲ್ಕು ಹಂತದಲ್ಲಿ ಸಿ ಟಿ ಟಿ ಅನ್ನ ಕಂಡಕ್ಟ್ ಮಾಡ್ಲಿಕ್ಕೆ ಅವರು ತಯಾರಿಯನ್ನ ನಡೆಸ್ತಾ ಇದ್ದಾರೆ. ಆ ತಯಾರಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ನಾಲ್ಕು ಹಂತದಲ್ಲಿ ಅಂದ್ರೆ ಎನ್ ಇ ಪಿ ಎರಡ್ ಸಾವಿರದ ಇಪ್ಪತ್ತರ ಎನ್ ಇ ಪಿ ಪ್ರಕಾರ ಐದು ವರ್ಷ, ಮೂರು ವರ್ಷ, ಮೂರು ವರ್ಷ ಮತ್ತು ನಾಲ್ಕು ವರ್ಷ, ಈ ನಾಲ್ಕು ಹಂತದಲ್ಲಿ ಎಜುಕೇಶನ್ ಅನ್ನ ಏನು ಸೆಟಪ್ ಮಾಡಿದ್ದಾರೆ. ಸೊ ಈ ನಾಲ್ಕು ಹಂತದಲ್ಲಿ ಎಜುಕೇಶನ್ ಸೆಟಪ್ ಮಾಡಿರೋದ್ರಿಂದ ನಾಲ್ಕು ಹಂತದಲ್ಲೇ ನಾವು ಸಿ ಟಿ ಟಿ ಅನ್ನ ಕಂಡಕ್ಟ್ ಮಾಡ್ಬೇಕು ಅಂತ ಹೇಳಿ ವಿಚಾರ ಮಾಡಿ ನಾಲ್ಕು ನಾಲ್ಕು ಪೇಪರ್ ಗಳನ್ನ ಜಾರಿಗೆ ತಗೊಂಡ್ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಆ ನಾಲ್ಕು ಪೇಪರ್ಗಳು ಯಾವ ಯಾವ ಸೆಕ್ಷನ್ ಗೆ ಅಥವಾ ಯಾವ ಯಾವ ಕ್ಲಾಸ್ಗೆ ಸಂಬಂಧಪಡುತ್ತೆ ಅಂತ ನೋಡೋದಾದ್ರೆ, ಮೊದಲನೇ ಹಂತ ಅಡಿಪಾಯ ಹಂತ ಅಂತ ಹೇಳಿ, ಈ ಅಡಿಪಾಯ ಹಂತದಲ್ಲಿ ಪ್ರೀ ಸ್ಕೂಲ್ ಮತ್ತು ಒಂದನೇ ತರಗತಿ, ಎರಡನೇ ತರಗತಿ ಅಂದ್ರೆ ಒಟ್ಟು ಮೂರು ವರ್ಷಗಳಿಗೆ ಒಂದು ಸಿ ಟಿ ಇ ಟಿ paper ಇರುತ್ತೆ. ಇನ್ನ ಎರಡನೇ ಹಂತ ಪೂರ್ವ ಸಿದ್ಧತಾ ಹಂತ, ಮೂರನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಅಂದ್ರೆ ಮೂರು, ನಾಲ್ಕು, ಐದನೇ ತರಗತಿಯವರೆಗೆ ಎರಡನೇ ಪೇಪರ್ ನ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮೂರನೇ ಹಂತ ಮಧ್ಯಮ ಹಂತ, ಈ ಹಂತದಲ್ಲಿ ಆರು, ಏಳು, ಎಂಟನೇ ತರಗತಿಯವರಿಗೆ ಒಂದು ಪೇಪರ್ ಅನ್ನ ಅಂದ್ರೆ ಸಿ ಟಿ ಟಿ ಅನ್ನ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನ ಕೊನೆಯ ಹಂತ ಅಂದ್ರೆ ನಾಲ್ಕನೇ ಹಂತ ದ್ವಿತೀಯ ಹಂತ ಅಂತ ಹೇಳಿ ಕರೀತಾ ಇದ್ದಾರೆ. ಆ ದ್ವಿತೀಯ ಹಂತದಲ್ಲಿ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಈ ನಾಲ್ಕು ತರಗತಿಯನ್ನ ಮಿಕ್ಸಪ್ ಮಾಡಿ ದ್ವಿತೀಯ ಹಂತ ಅಂತ ಕರೀತಾ ಇದ್ದಾರೆ. ಈ ಹಂತಕ್ಕೆ ನಾಲ್ಕನೇ ಸಿ ಟಿ ಇ ಟಿ paper ಅನ್ನ ಅಳವಡಿಸ್ತಾ ಇದ್ದೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ಹಾಗಿದ್ರೆ ಈ ನಾಲ್ಕು ಹಂತದ ಪೇಪರ್ಗಳು ಈಗ ಸದ್ಯಕ್ಕೆ ಜಾರಿಗೆ ಬರುತ್ತಾ ಅಂತ ಕೇಳಿದ್ರೆ ಯಾರು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ತುಂಬಾ ಅಭ್ಯರ್ಥಿಗಳು ಇಲ್ಲೇ ಬಹಳ ಕನ್ಫ್ಯೂಸ್ ಆಗಿರೋದು. ಆ ಒಂದಷ್ಟು ಮಾಧ್ಯಮಗಳಲ್ಲಿ ಬಂದಿರತಕ್ಕಂತಹ ನ್ಯೂಸ್ ಗಳನ್ನ ನೋಡಿ ಮತ್ತೆ ಅವ್ರಿವ್ರು ಹೇಳೋದಂತದನ್ನ ಕೇಳಿ ಬಹಳ ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ಕೊಂಡಿದ್ರಿ. ಈ ನಾಲ್ಕು ಹಂತದ C T E T exam ಈ ವರ್ಷಕ್ಕೆ ಜಾರಿಗೆ ಬರಲ್ಲ. ಇದು ಜಾರಿಗೆ ಬರುವುದು ಎರಡ್ ಸಾವಿರದ ಇಪ್ಪತ್ತೇಳರ ನಂತರ. ಸರ್, ಯಾವ ಗ್ಯಾರಂಟಿ ಮೇಲೆ ನೀವು ಇದನ್ನ ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ಜಾರಿಗೆ ಬರ್ತೈತಿ ಅಂತ ಕೇಳ್ತಾ ಹೇಳ್ತಾ ಇದ್ರಿ ಅಂತ ಕೇಳಿದ್ರೆ, ಈ ಎನ್ ಇ ಪಿ ಅಲ್ಲಿ ಒಂದು ಹೊಸ ಪ್ರೋಗ್ರಾಮ್ ಅನ್ನ ಅಳವಡಿಸ್ ಅಳವಡಿಸ್ಕೊಂಡಿದ್ದಾರೆ. ಆ ಪ್ರೋಗ್ರಾಮ್ ಯಾವುದು ಅಂತ ಹೇಳಿದ್ರೆ I T E P ಅನ್ನುವಂತಹ ಪ್ರೋಗ್ರಾಮ್ ಅನ್ನ ಅಳವಡಿಸ್ಕೊಂಡಿದ್ದಾರೆ. I T E P ಅಂತ ಹೇಳಿದ್ರೆ ಇಂಟಿಗ್ರೇಟೆಡ್ ಟೀಚರ್ ಎಜುಕೇಶನ್ ಪ್ರೋಗ್ರಾಮ್, ಅಂದ್ರೆ ಸಂಯೋಜಿತ ಶಿಕ್ಷಕರ ಶಿಕ್ಷಣ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರೋದ್ರಿಂದ ಇದು ನಾಲ್ಕು ವರ್ಷದ ಕೋರ್ಸ್ ಆಗಿರುತ್ತೆ. ಹಾಗಿದ್ರೆ ಈ ನಾಲ್ಕು ವರ್ಷದ ಕೋರ್ಸ್ ಅನ್ನ ಪ್ರಾರಂಭ ಮಾಡಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ. ಈ ನಾಲ್ಕು ವರ್ಷದ ಕೋರ್ಸ್ ಎಂಡ್ ಆಗ್ಲಿಕ್ಕೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಎಂಡ್ ಆಗತ್ತೆ. ಅಂದ್ರೆ ಒಂದ್ ಫಸ್ಟ್ ಬ್ಯಾಚ್ ಅವ್ರಿಗೆ ಸಿಗೋದು ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ. ಆದ ಕಾರಣ ಎರಡ್ ಸಾವಿರದ ಇಪ್ಪತ್ತೇಳರಿಂದ ಸಿ ಟಿ ಇ ಟಿ ನ ನಾಲ್ಕು ಹಂತಗಳಲ್ಲಿ, ಅಂದ್ರೆ ನಾಲ್ಕು ಪೇಪರ್ಗಳಲ್ಲಿ ಜಾರಿಗೆ ತಗೊಂಡ್ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನೇರವಾಗಿ ಹೇಳ್ತಾ ಇದ್ದೀನಿ, ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರಕ್ಕೆ ಯಾ ಯಾರು ಕೂಡ ಹೆದರುವ ಅವಶ್ಯಕತೆ ಇಲ್ಲ. ಇದು ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ಇಂಪ್ಲಿಮೆಂಟ್ ಆಗುವಂತಹ ನ್ಯೂಸ್ ಆಗಿದೆ. ಇದಷ್ಟು ಸಿ ಟಿ ಟಿ ಗೆ ಸಂಬಂಧಪಟ್ಟಂತದಾದ್ರೆ, ಇನ್ನು ನಮ್ಮ ಟಿ ಟಿ ಮೇಲೆ ಇದರದ ಪರಿಣಾಮ ಏನಾರ ಬೀರುತ್ತಾ ಅಂತ ಕೇಳಿದ್ರೆ ಖಂಡಿತ ಇದ್ರ ಪರಿಣಾಮ ಬೀರುತ್ತೆ. ಯಾಕೆ ಹೇಳ್ತಾ ಇದೀನಿ ಇದ್ರ ಪರಿಣಾಮ ಬೀರುತ್ತೆ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಇದು ಜಾರಿಗೆ ಬಂತು ಅಂತ ಹೇಳಿದ್ರೆ ಅಟ್ ಪ್ರೆಸೆಂಟ್ ನಮ್ಮ ಕರ್ನಾಟಕದಲ್ಲಿ ಎನ್ ಇ ಪಿ ಅನ್ನ ಅಳವಡಿಸ್ಕೊಂಡಿದ್ರು. ಆದ್ರೆ ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ ಏನ್ ಮಾಡ್ತು, ನಮ್ಗೆ ಹೊಸ ಎಜುಕೇಶನ್ ಪಾಲಿಸಿ ಬೇಕು, ಸ್ಟೇಟ್ ಲೆವೆಲ್ ಗೆ ಸಂಬಂಧಪಟ್ಟಂತ ಎಜುಕೇಶನ್ ಪಾಲಿಸಿ ಬೇಕು ಅಂತ ಹೇಳಿ ಎಸ್ ಸಿ ಪಿ ಅನ್ನ ರಚನೆ ಮಾಡಿತ್ತು. ಅಂದ್ರೆ ಸ್ಟೇಟ್ ಎಜುಕೇಶನ್ ಪಾಲಿಸಿಯನ್ನ ರಚನೆ ಮಾಡಿ ಒಂದು ವರದಿಯನ್ನ ಕೊಡ್ಲಿಕ್ಕೆ ಹೇಳಿದ್ರು. ಆ ವರದಿಯು ಕೂಡ ಈಗ ಆಲ್ರೆಡಿ ಗೌರ್ಮೆಂಟ್ ಗೆ ಸಬ್ಮಿಟ್ ಆಗಿದೆ. ಆ ವರದಿಯ ಪ್ರಕಾರ ನಮ್ಮ ಎಸ್ ಸಿ ಪಿ ಅಲ್ಲಿ ಮೂರು ಹಂತದ ಎಜುಕೇಶನ್ ಸಿಸ್ಟಮ್ ಅನ್ನ ಜಾರಿಗೆ ತಗೊಂಡ್ಬರ್ಬೇಕು ಅಂತ ಹೇಳಿ ವರದಿ ಹೇಳ್ತಾ ಇದೆ. ಹಾಗಿದ್ರೆ ಆ ಮೂರು ಹಂತದ ಎಜುಕೇಶನ್ ಸಿಸ್ಟಮ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಎರಡು ವರ್ಷ, ಎಂಟು ವರ್ಷ, ನಾಲ್ಕು ವರ್ಷ ಅಂತ ಹೇಳಿ ಈ ಮೂರು ಹಂತದಲ್ಲಿ ಎಜುಕೇಶನ್ ಸಿಸ್ಟಮ್ ಅನ್ನ ಜಾರಿಗೆ ತಗೊಂಡ್ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು. ಈ ನಾಲ್ಕು ವರ್ಷದಂತ ಏನ್ ಮೆನ್ಷನ್ ಮಾಡ್ತಾ ಇದಾರಲ್ವಾ ಇವರು, ಇದರಲ್ಲಿ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ತರಗತಿಗಳು ಇನ್ಕ್ಲೂಡ್ ಆಗಿವೆ. ಅಲ್ಲಿ ಸಿ ಟಿ ಇ ಟಿ ಯಲ್ಲೂ ಕೂಡ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ತರಗತಿಗಳು ಇನ್ಕ್ಲೂಡ್ ಆಗಿದ್ದು, ಅಂದ್ರೆ ನಾಲ್ಕನೇ ಪೇಪರ್ಗೆ. ಇದರ ಅರ್ಥ ಇಷ್ಟೇ, ಇನ್ನ ಎರಡ್ ಸಾವಿರದ ಇಪ್ಪತ್ತೇಳರಿಂದ ನಂತರದಲ್ಲಿ ಬರ್ತಕ್ಕಂತಹ ಎಚ್ ಎಸ್ ಟಿ ಆರ್ ಎಕ್ಸಾಮಿಗೆ ಟಿ ಟಿ ಅನ್ನು ಕೂಡ ಇಲ್ಲಿ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಅಡಾಪ್ಟ್ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚಿದೆ. ಇಲ್ಲಿವರೆಗೂ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಕೂಡ ಎರಡೇ ಎರಡು ಪತ್ರಿಕೆಗಳಿದ್ವು. ಒಂದು ಒಂದರಿಂದ ಐದನೇ ತರಗತಿಯವರೆಗೆ ಒಂದು ಪತ್ರಿಕೆ, ಆರರಿಂದ ಎಂಟನೇ ತರಗತಿಗೆ ಒಂದು ಪತ್ರಿಕೆ. ಆದ್ರೆ ಇನ್ನು ಮುಂದೆ ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ಸಿ ಟಿ ಟಿ ಅಲ್ಲಿ ಏನಾದ್ರು ಬದಲಾವಣೆ ಆಯ್ತು ಅಂತ ಹೇಳಿದ್ರೆ ಅದನ್ನ ಡೈರೆಕ್ಟ್ ಆಗಿ ನಮ್ಮ ಕರ್ನಾಟಕದವರು ಕೂಡ ಬದಲಾವಣೆ ತರುವಂತಹ ಸಾಧ್ಯತೆ ಇರುತ್ತೆ. ಆದ್ರೆ ಈ ವರ್ಷ ಏನ್ ಟಿ ಇ ಟಿ ಕನ್ಫರ್ಮ್ ಆಗುತ್ತಲ್ವಾ, ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂತಹ ಹೈಸ್ಕೂಲ್ ಲೆವೆಲ್ಗೆ ಟಿ ಇ ಟಿ ಕಂಡಕ್ಟ್ ಮಾಡಲ್ಲ.
ಎರಡೇ ಎರಡು ಪತ್ರಿಕೆಗಳು ನಡೀತವೆ, ಒಂದನೇ ಪತ್ರಿಕೆ, ಎರಡನೇ ಪತ್ರಿಕೆ. ಮೊದಲೆಲ್ಲ ಯಾವ ರೀತಿ ನಡೀತಾ ಬಂದಿದೆ ಅದೇ ನಡೆಯುತ್ತೆ. ಎಲ್ಲಿವರೆಗೂ? ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇವರೆಗೂ, ಇಪ್ಪತ್ತಾರನೇ ಇಸ್ವಿವರೆಗೂ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಅವ್ರು ಜಾರಿಗೆ ತಗೊಂಬಂದ್ರೆ ಇವರು ಕೂಡ ಅದನ್ನ ಜಾರಿಗೆ ತಂದ್ರು ತರ್ಬೋದು, ತರ್ಲಿಕ್ಕೂ ಇಲ್ಲ. ನಾನು ಖಡಾಖಂಡಿತವಾಗಿ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ನಮ್ಮಲ್ಲೂ ಕೂಡ ನಾಲ್ಕು ಪತ್ರಿಕೆಗಳು ಬರ್ತಾವ ಅಂತ ಹೇಳ್ತಾ ಇಲ್ಲ. ಮೇ ಬಿ ಇಲ್ಲೂ ಕೂಡ ಅದನ್ನ ಅಳವಡಿಸ್ಕೋಬಹುದು ಅಥವಾ ಅಳವಡಿಸ್ಕೊಳ್ಳದೇನೆ ಇರಬಹುದು. ಸೊ ಇದಷ್ಟು ಟಿ ಟಿ ಮತ್ತು ಸಿ ಟಿ ಟಿ ಗೆ ಸಂಬಂಧಪಟ್ಟಂತಹ ಕ್ಲಿಯರ್ ಕಟ್ ಆದಂತಹ ಮಾಹಿತಿ ಆಗಿತ್ತು. ಇನ್ನ ಟಿ ಸಿ ಟಿ ಟಿ ಯಾವಾಗ ಕನ್ಫರ್ಮ್ ಆಗುತ್ತೆ ಅಂತ ಹೇಳಿದ್ರೆ ಈ ಮಂತ್ ಅಲ್ಲಿ ಮೋಸ್ಟ್ ಪ್ರಾಬಬ್ಲಿ ಈ ಮಂತ್ ಅಲ್ಲಿ T C T T confirm ಆಗುವಂತ ಸಾಧ್ಯತೆ ಇರುತ್ತೆ. ಇನ್ನ ಟಿ ಟಿ ಬಗ್ಗೆ ಕೇಳಿದ್ರೆ ಆಕ್ಚುಲಿ ಅವ್ರು ಮಾತಾಡ್ಲಿಕ್ಕೇನೆ ಬೇಜಾರಾಗುತ್ತೆ ಟಿ ಟಿ ಬಗ್ಗೆ. ಯಾಕೆ ಅವ್ರು ಡಿಲೇ ಮಾಡ್ತಾ ಇದಾರೋ ಗೊತ್ತಿಲ್ಲ. ಇಷ್ಟೊತ್ತಿಗಾಗ್ಲೇ ಕಾಲ್ ಆಗ್ಬೇಕಾಗಿತ್ತು, ಬಟ್ ಇನ್ನೂವರೆಗೂ ಕೂಡ ಟಿ ಟಿ ಕಾಲ್ ಆಗ್ತಾ ಇಲ್ಲ. Because ಅದನ್ನ ಆನ್ಲೈನ್ ಮಾಡ್ತಾ ಇದ್ರಿ, ಆನ್ಲೈನ್ ಮಾಡ್ತಾ ಇದೀವಿ ಅನ್ನುವಂತಹ ರೀಸನ್ ಅನ್ನ ಕೊಡ್ತಾ ಇದಾರೆ. ಆಮೇಲೆ ಮೇಲ್ಗಡೆ ಕಳಿಸಿ, ಗೌರ್ಮೆಂಟ್ ಪರ್ಮಿಷನ್ ಕಳಿಸಿವಿ, ಅವರಿಂದ ನಮಗೆ ವಾಪಸ್ ಏನು ಹೇಳ್ತಾ ಇಲ್ಲ ಅಂತ ಹೇಳಿ ಈ ರೀಸನ್ ಅನ್ನು ಕೊಡ್ತಾ ಇದ್ದಾರೆ. ಸೊ ನನಗ ನನ್ನ ಅನಿಸಿಕೆಯ ಪ್ರಕಾರ ಒಂದು ಎರಡು ಇನ್ನು ನೆಕ್ಸ್ಟ್ ಮಂತ್ ಅಲ್ಲಿ ಟಿ ಟಿ ಕೂಡ ಕನ್ಫರ್ಮ್ ಆಗ್ಬೋದು. ಸಿ ಟಿ ಟಿ ಅಂತೂ ಈ ಮಂತ್ ಅಲ್ಲಿ ಕನ್ಫರ್ಮ್ ಆಗುತ್ತೆ, ಟಿ ಟಿ ನೆಕ್ಸ್ಟ್ ಮಂತ್ ಅಲ್ಲಿ ನೋಡೋಣ. ಅದ್ರ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನನ್ನ ನೇರ ಮಾತು ಏನಂತ ಹೇಳಿದ್ರೆ ಟಿ ಟಿ ಅಥವಾ ಸಿ ಟಿ ಟಿ ಯಾವುದೇ ಯಾವಾಗ ಬೇಕಿದ್ರು ಕಾಲಾಗ್ಲಿ, ಅದು ಎಷ್ಟೇ ಪೇಪರ್ ಅನ್ನ ಕರೆಸಿ ಅಥವಾ ಎಷ್ಟೇ ಪೇಪರ್ ಅನ್ನ ಅವರು ಕಂಡಕ್ಟ್ ಮಾಡಿದ್ರು ಕೂಡ ನಾನು ಅವ್ರು ಕಂಡಕ್ಟ್ ಮಾಡುವಂತಹ ಪೇಪರ್ ಅನ್ನ ಕ್ವಾಲಿಫೈ ಮಾಡ್ತೀನಿ ಅನ್ನುವಂತಹ ಭರವಸೆ ನಮಗಿರ್ಬೇಕು. ಅಂತ ಭರವಸೆ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ನಾವು ಇನ್ನು ಇತರೆ ವಿಷಯಗಳಿಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳದೇನೆ ನೀಟಾಗಿ ಕುಂತು ಸ್ಟಡಿ ಮಾಡಿದ್ರೆ ಅಂತಹ ಭರವಸೆ ಬರುವಂತಹ ಸಾಧ್ಯತೆ ನಮ್ಮಲ್ಲಿ ಇರುತ್ತೆ. ಸೊ ಅದಕ್ಕೋಸ್ಕರ ಮೊದಲು ಸ್ಟಡಿ ಕಡೆ ಫೋಕಸ್ ಮಾಡಿ. ಇಂತಹ ಅನ್ನೆಸೆಸರಿ ಥಿಂಗ್ಸ್ ಗಳಿಗೆ ಅಂದ್ರೆ ನಾಲ್ಕು ವರ್ಷಕ್ಕೆ ಇದೇ ವರ್ಷ ನಾಲ್ಕು ಪೇಪರ್ ಕೂಡ ಇದೇ ವರ್ಷಕ್ಕೆ ತಗೊಂಡ್ಬಂದ್ಬಿಡ್ತಾರೆ, ಎಚ್ ಎಸ್ ಟಿ ಆರ್ ಕೂಡ ಈ ಸಾರಿ ಸಿ ಟಿ ಟಿ ಅನ್ನ ಕಂಡಕ್ಟ್ ಮಾಡ್ತಾರೆ ಅಂತ ಹೇಳಿ ಭಯ ಪಡುವ ಅವಶ್ಯಕತೆ ಇಲ್ಲ. ಅದನ್ನೆಲ್ಲವನ್ನ ಕೈ ಬಿಡಿ, ನೀವು ನೀಟಾಗಿ ಓದ್ತಾ ಹೋಗಿ, ಖಂಡಿತ ನಿಮ್ಮ ಪೇಪರ್ಗಳು ಕ್ವಾಲಿಫೈ ಆಗೇ ಆಗತ್ತೆ. ಇನ್ನು ಕೊನೆಯದಾಗಿ ಚಾನಲ್ ಅನ್ನು ಜಾಯ್ನ್ ಆಗುವಂತ ಅಭ್ಯರ್ಥಿಗಳಿಗೆ ಒಂದು ವಿಷಯವನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ನೀವು ಚಾನಲ್ ಜಾಯ್ನ್ ಆದ ತಕ್ಷಣನೇ ನಿಮ್ಗೆ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತಹ ಸ್ಕೂಲ್ಗಳು ಸಿಕ್ಬಿಡುತ್ತೆ ಅನ್ನುವಂತಹದ್ದನ್ನ ಇಟ್ಕೋಬೇಡಿ. ಯಾಕಂದ್ರೆ ನಿಮ್ಗಿಂತ ಮುಂಚೆ ಬಂದವರಿಗೆ ಆದ್ಯತೆಯನ್ನ ಕೊಟ್ಟಿರೋದ್ರಿಂದ ನಿಮ್ಗೆ ಮತ್ತೆ ಸ್ಕೂಲ್ಗಳು ಸಿಗುವುದು ಸ್ವಲ್ಪ ಪ್ರೋಸೆಸ್ ಲೇಟ್ ಆಗ್ಬೋದು. ಸೊ ನನಗೆ ಇದೇ ನಾನ್ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾನು ಇದ್ದ ಡಿಸ್ಟಿಕ್ ಅಲ್ಲೇ, ನಾನು ಇದ್ದ ತಾಲೂಕಲ್ಲೇ ನನಗೆ ಸ್ಕೂಲ್ ಅವೈಲೇಬಲ್ ಬೇಕಾಗಿದೆ ಸರ್, ಅದಕ್ಕೋಸ್ಕರ ನಾನು ಚಾನಲ್ ಜಾಯ್ನ್ ಆಗಿದ್ದೀನಿ ಅಂತ ಹೇಳಿದ್ರೆ ದಯವಿಟ್ಟು ಅಂತವ್ರು ಜಾಯ್ನ್ ಆಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಒಟ್ಟು ಮೂವತ್ತೊಂದು ಜಿಲ್ಲೆಗಳಿರೋದ್ರಿಂದ ಎಲ್ಲಾ ಜಿಲ್ಲೆಗಳ ಮಾಹಿತಿ ನನ್ನಲ್ಲಿ ಇರುವುದಿಲ್ಲ. ನಾನು ಈ ಮಾತನ್ನ ಮೊದಲೇ ವಿಡಿಯೋದಲ್ಲೇ ನಿಮಗೆ ಕ್ಲಿಯರ್ ಕಟ್ ಆಗಿ ತಿಳಿಸಿದೀನಿ. ಒಂದಷ್ಟು ಪರ್ಟಿಕ್ಯುಲರ್ ಆಗಿರ್ತಕ್ಕಂತಹ ಡಿಸ್ಟ್ರಿಕ್ಟ್ ಗಳ ಬಗ್ಗೆ ಮಾತ್ರ ಮಾಹಿತಿ ಇರೋದ್ರಿಂದ, ಆಮೇಲೆ ಆ, ನೀವು ಜಾಯಿನ್ ಆದ ತಕ್ಷಣ ನಿಮ್ಗೆ ಸ್ಕೂಲ್ ಹುಡುಕಿ ಕೊಟ್ಬಿಡುವಂತಹ ಜವಾಬ್ದಾರಿಯೂ ಇರುವುದಿಲ್ಲ. ಯಾಕಂದ್ರೆ ಆಲ್ರೆಡಿ ಬೇರೆದವ್ರು ಕಮಿಟ್ಮೆಂಟ್ ಆಗಿರ್ತಾರೆ ಅಂತಲ್ಲಿ ಈಗ ಒಂದ್ ಸ್ಕೂಲ್ ಇರುತ್ತೆ, ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದ್ ಸ್ಕೂಲ್ ಇರುತ್ತೆ ಅಂತ ಅನ್ಕೊಳ್ಳಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದಾದ್ಮೇಲೆ ಯಾರೋ ಬಂದಲ್ಲಿ ಕಮಿಟ್ಮೆಂಟ್ ಆಗಿರ್ತಾರೆ. ಅವಾಗ ನೀವು ನಾನು ಜಾಯ್ನ್ ಆಗಿದ್ದೀನಿ ಸರ್, ನಮ್ಗೆ ಮಾಹಿತಿ ಕೊಡಿ ಅಂತ ಕೇಳಿದ್ರೆ ಆ ಕೊಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಅವ್ರಿಗೆ ನಾವು ಅನ್ಯಾಯ ಮಾಡ್ದಾಗ ಆಗುತ್ತೆ. ಸೊ ಅವೈಲೇಬಿಲಿಟಿ ಇತ್ತು ಅಂದ್ರೆ ನಾವೇ ಕಾಲ್ ಬ್ಯಾಕ್ ಮಾಡಿ ನಿಮಗೆ ಖಂಡಿತ ಇನ್ಫಾರ್ಮೇಶನ್ ಅನ್ನ ಕೊಡ್ತೀವಿ. ಯಾರು ದಯವಿಟ್ಟು ತಪ್ಪು ತಿಳ್ಕೊಬಾರ್ದು ಇದನ್ನ. ಸೊ ಇದೇ ರೀತಿ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.